ಚನ್ನಪಟ್ಟಣದ ಜನತೆ ನಾನು ನೋಡಿದಾಗೆ ಭಾಳ ಬುದ್ಧಿವಂತರಿದ್ದಾರೆ. ಜೊತೆಗೆ ಬೆಂಗಳೂರಿಗೆ ರಾಮನಗರಕ್ಕೆ ಹೊಂದ್ಕೊಂಡಂಗಿರೋದ್ರಿಂದ ಎಲ್ಲ ವಿದ್ಯಾವಂತರಿದ್ದಾರೆ. ನಾನು ಅಲ್ಲಿ ಕ್ಯಾನ್ವಾಸ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾನು ನೋಡಿದ್ದು ವಿಶೇಷತೆ ಏನಪ್ಪ ಅಂದರೆ, ಎಸ್ಪೆಷಲಿ ಯುವಕರು ಡಿಸೈಡ್ ಮಾಡಿದ್ದಾರೆ ನಿಖಿಲ್ ಕುಮಾರಸ್ವಾಮಿಯವರ ಹೆಸರು ಗೆಲ್ಲಿಸಬೇಕು ಅನ್ನತಕ್ಕಂಥ ನಿಟ್ಟಿನಲ್ಲಿ. ಒಂದು 50ರ ಮೇಲ್ಪಟ್ಟವರು, ಎಚ್.ಡಿ. ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ದಂಥ ಅವಧಿನಲ್ಲಿ, ನೀರಾವರಿ ಸಚಿವರಾದಂಥ ಅವಧಿನಲ್ಲಿ, ಅವರು ನೀರಾವರಿನಲ್ಲಿ ಇಡೀ ರಾಜ್ಯಕ್ಕೆ ಅವರ ಕೊಡುಗೆ ಅಪಾರ. ಅದರಲ್ಲೂ ಚನ್ನಪಟ್ಟಣಕ್ಕೆ ನೀರಾವರಿ ವಿಚಾರದಲ್ಲಿ ಅವರು ತೆಗೆದುಕೊಂಡಂತಹ ತೀರ್ಮಾನ, ಅವರು ಮಾಡಿದಂಥ ಕೆಲಸ ಕಾರ್ಯಗಳು ಬಹಳ ಆ ಜನತೆಯ ಮನಸ್ಸಲ್ಲಿ ಬೇರ್ಬಿಟ್ಟಿದೆ. ಅಲ್ಲಿ ಹೇಳ್ತಾರೆ ಸಿ.ಪಿ. ಯೋಗೇಶ್ವರ್ ಭಗೀರಥ ಅಂತ ಹೇಳ್ಬೇಕಾರೆ ಅಲ್ಲಿ ಜನಗಳು ಕೇಳ್ತಾರೆ, ದೇವೇಗೌಡರು ಆ ಒಂದು ಅಣೆಕಟ್ಟನ್ನು, ಆ ಒಂದು ಕಟ್ಟೆಯನ್ನು, ಆ ಒಂದು ಡ್ಯಾಮನ್ನು ಕಟ್ಟದೆ ಹೋಗಿದ್ರೆ ಎಲ್ಲಿ ಕೊಡ್ತಿದ್ರು ನೀರು? ಮೂಲ ಮರಿಬಾರ್ದಲ್ಲ, ಮಕ್ಕಳೇನೇ ಮಾಡ್ಬೋದು, ತಂದೆ ಮರೆಯೋಕ್ಕಾಗಲ್ಲ. ಆ ನಿಟ್ಟಿನಲ್ಲಿ ಅಲ್ಲಿಯ ಜನಗಳು ತೀರ್ಮಾನ ಮಾಡಿದ್ದಾರೆ, ನಾವು ಈ ಸರಿ ನಿಖಿಲ್ ಕುಮಾರಸ್ವಾಮಿಯವ್ರನ್ನ ಗೆಲ್ಲಿಸಬೇಕು. ಮತ್ತು ಮಾನ್ಯ ಕುಮಾರಸ್ವಾಮಿರವರು ಮುಖ್ಯಮಂತ್ರಿ ಆಗಿದ್ದಂಥ ಅವಧಿನಲ್ಲಿ ಅವರ ಮುಖ್ಯಮಂತ್ರಿ ಮಾಡಿದಂಥ ಕ್ಷೇತ್ರ ಚನ್ನಪಟ್ಟಣ ಕ್ಷೇತ್ರ. ಆ ಕ್ಷೇತ್ರಕ್ಕೆ ನಾನು ಎಷ್ಟು ಊರುಗಳಿಗೆ ಹೋದೆ, ಆ ಕ್ಷೇತ್ರದಲ್ಲಿ ಎಲ್ಲ ಊರಲ್ಲೂ ಕೂಡ ಕಾಂಕ್ರೀಟ್ ರಸ್ತೆಗಳು. ನೀವು ಈ ರಾಜ್ಯದ ಯಾವ ಗ್ರಾಮಕ್ಕೆ ಹೋದರೂ ಕೂಡ ನಿಮಗೆ ಆ ಥರ ರಸ್ತೆಗಳು ಸಿಗೋದಿಲ್ಲ.
ಮತ್ತು ರೈತರ ಬಗ್ಗೆ ಹೆಚ್ಚಿನ ಕಾಳಜಿ ಇಟ್ಕೊಂಡು ಅವರು ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ ಅವಧಿನಲ್ಲಿ ಮೊದಲನೇದಾಗಿ ಅವ್ರು ತೆಗೆದಂಥ ಕಾರ್ಯಕ್ರಮ ರೈತರ ಸಾಲವನ್ನು ಮನ್ನಾ ಮಾಡತಕ್ಕಂಥದ್ದು. HD ದೇವೇಗೌಡರು ರೈತರಿಗೋಸ್ಕರ ನೀರು, ಕುಮಾರಸ್ವಾಮಿರವರು ರೈತರಿಗೋಸ್ಕರ ಸಾಲ ಮನ್ನಾ, ಜನತೆಯ ಓಡಾಟಕ್ಕೋಸ್ಕರವಾಗಿ ಊರುಗಳು ನೈರ್ಮಲ್ಯತೆ ಕಾಪಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ರಸ್ತೆಗಳ ವ್ಯವಸ್ಥೆ, ಮತ್ತು ಅವರು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಸಂಪುಟದಲ್ಲಿ ಬೃಹತ್ ಕೈಗಾರಿಕೆ ಸಚಿವರಾಗಿರೋದ್ರಿಂದ ಇವತ್ತು ರಾಮನಗರ ತಾಲೂಕು ಮಾತ್ರ ಅಲ್ಲ, ಇಡೀ ರಾಜ್ಯ, ಇಡೀ ದೇಶ ಇವತ್ತು ಅನ್ಎಂಪ್ಲಾಯ್ಮೆಂಟಲ್ಲಿ, ನಿರುದ್ಯೋಗಿತನದಲ್ಲಿ ಇವತ್ತು ನಿರುದ್ಯೋಗಿತನ ಇವತ್ತು ಕಾಡ್ತಾ ಇದೆ. ಅಂತಹ ಸಂದರ್ಭದಲ್ಲಿ ಆ ಕ್ಷೇತ್ರದಿಂದ ಮೊದಲು ಆಯ್ಕೆಯಾಗಿ ತದನಂತರ ಅವರು MP ಆಗಿ ಮಂಡ್ಯದಿಂದ ಆಯ್ಕೆಯಾದಂಥ ಸಂದರ್ಭದಲ್ಲಿ ಅವರು ಮಂಡ್ಯಕ್ಕೆ ಹೋಗ್ಬೇಕಾದ್ರೆ ಮಾನ್ಯ ನರೇಂದ್ರ ಮೋದಿಜಿರವರು ಮತ್ತು ಅಮಿತ್ ಶಾಜಿರವರ ಒತ್ತಾಯದ ಮೇರೆಗೆ ಹೋಗಿದ್ದವರು. ಹೋದರೂ ಕೂಡ ಅವರ ಭಾವನೆ, ಅವರ ಬಾಂಧವ್ಯ, ಅವರ ಸಂಬಂಧ ಚನ್ನಪಟ್ಟಣದ ಬಗ್ಗೆ ಭಾಳ ಅಪಾರವಾಗಿದೆ. ಅದು ಅಲ್ಲಿಯ ನಾಡಿನ ಆ ಒಂದು ಪ್ರದೇಶದ ಜನ ಇವರ ನಾಡಿ ಮಿಡಿತವನ್ನು ಅರ್ಥ ಮಾಡಿಕೊಂಡಿದ್ದಾರೆ. ಅದೇ ಥರದಲ್ಲಿ ಇವರು ಕೂಡ ಅಲ್ಲಿಯ ಜನತೆಯ ನಾಡಿ ಮಿಡಿತವನ್ನು ಅರ್ಥ ಮಾಡಿಕೊಂಡಿರೋದ್ರಿಂದ ಕುಮಾರಸ್ವಾಮಿರವರ ಮಗ ಒಂದು ಯುವಕ, ಎರಡನೇದು ಉತ್ತಮ ಕೆಲಸಗಾರ, ಮತ್ತು ಸ್ನೇಹಜೀವಿ, ಮತ್ತು ಮುಂದಿನ ಭವಿಷ್ಯದಲ್ಲಿ ಈ ಕರ್ನಾಟಕದ ಭವಿಷ್ಯ ಮತ್ತು ಏನು ಪ್ರಾದೇಶಿಕ ಪಕ್ಷ ಇವತ್ತು JDS ಪಕ್ಷ ಇದೆ, ಆ ಭವಿಷ್ಯದ JDS ಭವಿಷ್ಯದ ಭವಿಷ್ಯ ಈ ವ್ಯಕ್ತಿ ಅಂದ್ಕೊಂಡು ಇವತ್ತು ಆ ಜನತೆ ಇವ್ರನ್ನ ಗೆಲ್ಲಿಸಿ ಈ ಸರಿ ಅವ್ರನ್ನ ವಿಧಾನಸೌಧಕ್ಕೆ ಕಳಿಸ್ಕೊಡ್ತಕ್ಕಂಥ ಒಂದು ನಿರ್ಧಾರವನ್ನು ಮಾಡಿದ್ದಾರೆ ಅಂತಕ್ಕಂಥದ್ದು ನನಗೆ ಭಾಳ ಅಚ್ಚುಕಟ್ಟಾಗಿ, ಭಾಳ ಚೆನ್ನಾಗಿ ನಾನು ಆ ಭಾಗದಲ್ಲಿ ಕೆಲಸ ಮಾಡೋ ಸಂದರ್ಭದಲ್ಲಿ ಎಲೆಕ್ಷನ್ ಕ್ಯಾಂಪೇನಲ್ಲಿ ಅರ್ಥ ಮಾಡ್ಕೊಂಡಿದ್ದೀನಿ. ನಿಖಿಲ್ ಕುಮಾರಸ್ವಾಮಿ ಅವರನ್ನು ಗೆಲ್ಲಿಸ್ತಾರೆ ಜನ.
ಸರ್, ಜನರು ಪ್ರಮುಖವಾಗಿ ನೀವು ನೋಡ್ದಂಗೆ ಸರ್ ಏನು ಕೇಳ್ತಿದ್ರು ಮತ್ತೆ ವಾಸ್ತವತೆ ಹೇಗಿತ್ತು ಸರ್ ಹಳ್ಳಿ ಚಿತ್ರಣ ಅಲ್ಲಿ?
ಅಲ್ಲಿದು ಚಿತ್ರಣ ನೋಡಿದಾಗ ಜನಗಳು ಅಲ್ಲಿ ಈ ಸರ್ಕಾರ ಬಂದ ಮೇಲೆ ಎಸ್ಪೆಷಲಿ ನಾವು ಮಾತಾಡ್ತಕ್ಕ ಸಂದರ್ಭದಲ್ಲಿ ಒಂದು RTC ತಗೊಳಕ್ಕಾಯ್ತಲ್ಲ ಇವತ್ತು.
ಒಂದು ಪೌತಿ ಖಾತೆ ಮಾಡಿಸ್ಕೊಳಕ್ಕೆ ಲಕ್ಷಾಂತರ ರೂಪಾಯಿ ಲಂಚ ಕೊಡಬೇಕು. ಇವತ್ತು ಕಾಂಗ್ರೆಸ್ ಸರ್ಕಾರವನ್ನು ನಾವು ಆಯ್ಕೆ ಮಾಡಿದ್ದು 40% ಸರ್ಕಾರ ಅಂತ ಹೇಳಿ BJP ಸರ್ಕಾರದ ಮೇಲೆ ಕಾಂಗ್ರೆಸ್ನವರು ಆಪಾದನೆಗಳು ಮಾಡಿದಾಗ ನಾವು ದಡ್ರ ಥರ ಒಪ್ಕೊಂಡು ನಾವು ಕಾಂಗ್ರೆಸ್ಸನ್ನು ಗೆಲ್ಲಿಸ್ತು. ಇವತ್ತು ಕಾಂಗ್ರೆಸ್ ಇವತ್ತು 80% ಆಗಿದೆ. ಅದರಿಂದಾಗಿ ಈ ಸರ್ಕಾರವನ್ನು ನಾವು ಕಿತ್ತೊಗಿಬೇಕು. ಈ ಸರ್ಕಾರ ಬಂದಮೇಲೆ ಜಾತೀಯತೆ ಜಾಸ್ತಿ ಆಗ್ತಾ ಇದೆ. ಮುಸಲ್ಮಾನರು ಮತ್ತು ಹಿಂದೂಗಳು ಒಂದು ಭಾವೈಕ್ಯತೆಯಿಂದ ಬಾಳ್ಮೆ ಮಾಡಬೇಕಂತಕ್ಕಂಥ ಬುದ್ಧಿವಂತಿಕೆ ಯೋಚನೆಗಳಿದ್ರೂ ಕೂಡ ಅದಕ್ಕೆ ಕಾಂಗ್ರೆಸ್ ಪಕ್ಷ ಅವಕಾಶ ಮಾಡಿಕೊಡ್ತಾ ಇಲ್ಲ. ನನ್ನ ಹಿಂದೂಗಳು ಮತ್ತು ಮುಸಲ್ಮಾನಗಳನ್ನ ಒಡೆದು ಆಡತಕ್ಕಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದೆ. ಅದರಿಂದಾಗಿ ಮುಂದೆ ಬರತಕ್ಕಂಥ ದಿನದಲ್ಲಿ ಇವತ್ತು ಈ ಭಾರತ ದೇಶದ ಯಾವುದೇ ರಾಜ್ಯ ಆಗ್ಬೋದು, ಎಲ್ಲಿ ಪ್ರಾದೇಶಿಕ ಪಕ್ಷ ಬಲವಾಗಿದೆಯೋ ಅಲ್ಲಿ ಆಡಳಿತ ಚೆನ್ನಾಗಿದೆ. ಆ ದೃಷ್ಟಿಯಿಂದ ಈ ಸರಿ ಪ್ರಾದೇಶಿಕ ಪಕ್ಷ ಮತ್ತು NDA ಅಭ್ಯರ್ಥಿ ನರೇಂದ್ರ ಮೋದಿಜಿಯವರು ಮತ್ತು HD ದೇವೇಗೌಡರು, ಸನ್ಮಾನ್ಯ ಕುಮಾರಣ್ಣವರು ಮತ್ತು ಸನ್ಮಾನ್ಯ ಯಡಿಯೂರಪ್ಪನವರು, ಇವರೆಲ್ಲರನ್ನೊಂದು ಮಿಕ್ಸಿತ ಸೇರಿಕೊಂಡು ಆಯ್ಕೆ ಮಾಡಿದಂಥ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿರವರು. ಅದರಿಂದ ಅವ್ರನ್ನ ಗೆಲ್ಲಿಸ್ಬೇಕಂತಕ್ಕಂಥದ್ದು ಆ ಭಾಗದಲ್ಲಿ ಜನಗಳಲ್ಲಿ ತುಂಬ ಮನಸ್ಸಲ್ಲಿ ನಾಟ್ಬಿಟ್ಟಿದೆ.
ಗೆಲ್ತಾರ ಸರ್?
100ಕ್ಕೆ 100% ಗೆಲ್ತಾರೆ.
ಸರ್, ಈಗ ಅದೇ ಪ್ರಚಾರದ ವೇಳೆಯಲ್ಲಿ ಜಮೀರ್ ಅವರು ಕುಮಾರಸ್ವಾಮಿ ಅವ್ರನ್ನ ಪದವನ್ನು ಬಳಸ್ತಾರೆ ಸರ್, ವರ್ಣದ ವಿಚಾರಗಳು ಬಳಸ್ತಾರೆ, ಕರಿಯ ಅನ್ನೋ ಒಂದು ಪದವನ್ನು ಬಳಸ್ತಾರೆ. ಕೆಲವೊಂದ್ ಕಡೆ ವರ್ಣ ಭೇದ ಭೀತಿ ಇನ್ನೂ ಇದೆಯಾ, ಜೀವಂತವಾಗಿದೆಯಾ ಸಮಾಜದಲ್ಲಿ ಅಂತ ಅನಿಸ್ತಿದ್ಯಾ?
ನೋಡಿ, ನನ್ನ ಮುಸಲ್ಮಾನ್ ಬಂಧುಗಳಲ್ಲಿ ವಿದ್ಯಾವಂತರ ಸಂಖ್ಯೆ ಕಮ್ಮಿ ಇದೆ. ನಮ್ಮ ಮುಸಲ್ಮಾನ್ ಬಂಧುಗಳಲ್ಲಿ ವಿದ್ಯಾವಂತರ ಸಂಖ್ಯೆ ಕಮ್ಮಿ ಇದೆ. ಆದರೆ ಮಾನವೀಯತೆಗೆ ಕಮ್ಮಿ ಇಲ್ಲ, ಸ್ನೇಹ ಸಂಬಂಧಗಳಿಗೆ ಕೊರತೆ ಇಲ್ಲ ಅವರಲ್ಲಿ. ಆದರೆ ಈ ಜಮೀರ್ ಅಹಮದಲ್ಲಿ 3ನೇ ಕ್ಲಾಸು 4ನೇ ಕ್ಲಾಸು ಓದ್ಬಿಟ್ಟು ಮಂತ್ರಿ ಆದರೆ ಇನ್ನೇನ್ರಿ ಆದತ್ತು? ಈಗ ನಿಖಿಲ್ ಕುಮಾರಸ್ವಾಮಿ ಆಗ್ಬೋದು, ಕುಮಾರಣ್ಣರಾಗ್ಬೋದು, ಬೆಳಿಗ್ಗೆ ಎದ್ದು ಬ್ಯೂಟಿ ಪಾರ್ಲರ್ ಹೋಗಿ ಮೇಕಪ್ ಮಾಡ್ಕೊಬಂದು ಕೂತ್ಕೊಳ್ಳಲ್ಲ ಅವರು. ಯಾಕೆ? ನಾನು ಇವ್ರನ್ನ ಹತ್ತಿರದಿಂದ ನೋಡಿದ್ದೇನೆ. ಅವರು ಸೆಷನ್ ಬರ್ಬೇಕಾದ್ರೆ ಮೇಕಪ್ ಮಾಡಿಸ್ಕೊಂಡ್ಬರ್ತಾರೆ.
ಜಮೀರ್ ಮೇಕಪ್ ಮಾಡ್ಕೊಂಡು ಸೆಷನ್ಗೆ.
ಜಮೀರ್ ಮೇಕಪ್ ಮಾಡ್ಕೊಂಡೇ ಬರೋದು, ಸೆಷನ್ಗೆ ಬರೋದಷ್ಟೇ, ಅವ್ರು ಯಾವುದೇ ಫಂಕ್ಷನ್ಗೆ ಬರಬೇಕಾದ್ರೂ ಅಷ್ಟೇ. ಅದಕ್ಕೆ ಹೇಳೋದಂದರೆ ಮನುಷ್ಯನಿಗೆ ಮೊದಲು ಕಾಮನ್ ಸೆನ್ಸ್ ಇರಬೇಕು. ಎಜುಕೇಷನ್ ಇಲ್ದೋದ್ರೂ ಪರವಾಗಿಲ್ಲ, ಆದರೆ ಆ ಕಾಮನ್ ಸೆನ್ಸ್ ಇದೆಯಲ್ಲ, ಆ ಕಾಮನ್ ಸೆನ್ಸಿನ ಕೊರತೆ ಇದೆ ಅಂಥವ್ರಿಂದ. ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಕೊನೆ ಪಕ್ಷ ಒಂದು 20,000-25,000 ಓಟು ಆ ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಮುಳ್ಳಾಯಿತು.
ಅಂದ್ರೆ ಜಮೀರ್ ಹೇಳಿಕೆಯಿಂದ.
ಜಮೀರ್ ಹೇಳಿಕೆಯಿಂದ.
ಏನ್ರಿ HD ದೇವೇಗೌಡರನ್ನ ಕೊಂಡ್ಕೊತೀನಿ ಅಂತಂದ್ರೆ ಅದ್ರ ಏನಂತ ಮುಸಲ್ಮಾನರುಗಳೆಲ್ಲ ಸೇರ್ಕೊಂಡು ದುಡ್ಡನ್ನು ಕಲೆಕ್ಟ್ ಮಾಡಿ HD ದೇವೇಗೌಡರ ಫ್ಯಾಮಿಲಿನ ಕೊಂಡ್ಕೊತೀನಿ ಅಂತ ಅಂದಾಗ ಇಡೀ ಹಿಂದೂ ಕೊಂಡ್ಕೊಂಡೋಗ್ತಾನೆ. ನಾನು ಕೊಂಡ್ಕೊತೀನಿ ಅಂದ್ರೆ ಬೇರೆ ಥರ, ಅಂದರೆ ಜಮೀರ್ ಅಹಮದ್ ಅವ್ರು ಕೊಂಡ್ಕೊತೀನಿ ಅಂದರೆ ಅದು ವೈಯಕ್ತಿಕ ಬಂದ್ಬಿಡ್ತದೆ. ನಮ್ಮ ಮುಸಲ್ಮಾನ್ ಸಮಾಜ ಅಂತ ಬಂದಾಗ ನಮ್ಮ ಹಿಂದೂ ಸಮಾಜ ಒಂದಾಗಬೇಕಲ್ಲ.
ಹೌದು,
ಅವ್ರು ಯಾವ ಪಕ್ಷದಿಂದ ಹೋದರು?
ಅಲ್ಲೇ.
ಕುಮಾರಣ್ಣವರು ಶಾಸಕರಾಗಿದ್ದಾಗ ವಿಧಾನಸೌಧದೊಳಗಡೆ ಇವ್ರನ್ನ ಬಿಡದೆ ಹೋದಂಥ ಸಂದರ್ಭದಲ್ಲಿ ಕುಮಾರಣ್ಣವ್ರು ಇವ್ರನ್ನ ನಾನು ನಿನ್ನ ಕರ್ಕೊಂಬತ್ತೀನಿ ನಡಿ, ಸೆಲ್ಯೂಟ್ ಹೊಡ್ಕೊಂಡು ಕರ್ಕೊಬರೋ ಮಾಡ್ತೀನಿ ನಡಿ ಅಂತೇಳಿ ಮಾಡಿ ಇವ್ರನ್ನ MLA ಮಾಡಿ ಕರ್ಕೊಂಡು ಹೋದರು. ಏನ್ರಿ ಈ ಟಿಕ್ದವ್ರಿಗೆ ಹಿಂತಿರ್ಕೊಂಡು ನೋಡಿದ್ರೆ ಹೆಂಗೆ ಗುರು?
ಹ್ಮ್
ಇವೆಲ್ಲ ಚೆನ್ನಾಗಿಲ್ಲ. ಇವರೆಲ್ಲ ಅದೇ ಅನ್ಕೋತೀನಿ ರೀ, ಮುಂದಿನ ಪೀಳಿಗೆಗೆ ಇವ್ರು ಏನು ಮೆಸೇಜ್ ಕೊಟ್ಬಿಟ್ಟು ಹೋಗ್ತಾರೆ, ಮುಂದಿನ ಸಮಾಜಕ್ಕೆ ಏನು ಇವ್ರ ಕೊಡುಗೆ ಏನು ಅಂತಕ್ಕಂಥದ್ದೇ ನನ್ನ ಯೋಚನೆ.
ಹ್ಮ್ ಹ್ಮ್.
ಇವತ್ತು ಕಾಂಗ್ರೆಸ್ ಸಂಸ್ಕೃತಿ ಒಳ್ಳೇದಿಲ್ಲ, ಅವರ ಬಾಡಿ ಲ್ಯಾಂಗ್ವೇಜ್ ಚೆನ್ನಾಗಿಲ್ಲ. ನೋಡಿ, ಅಬ್ಸರ್ವ್ ಮಾಡಿ ನೀವು, ಇವ್ರದ್ದಾಗ್ಬೋದು, DK Shivakumar ಅವ್ರದ್ದಾಗ್ಬೋದು, ಹಲವಾರು ಜನಗಳು ನೀವು ಬಾಡಿ ಲ್ಯಾಂಗ್ವೇಜ್ ನೋಡಿ ಚೆನ್ನಾಗಿಲ್ಲ. ನಾಡಿನ ಜನತೆ ಭಾಳ ಸೂಕ್ಷ್ಮವಾಗಿ ಇದನ್ನು ವೀಕ್ಷಣೆ ಮಾಡ್ತಿದ್ದಾರೆ, ಬುದ್ಧಿ ಕಲಿಸ್ತಾರೆ. ಬಟ್ ಅದಕ್ಕೇ ಡಾಕ್ಟರ್ BR Ambedkar ಅವರು ಪ್ರಜಾಪ್ರಭುತ್ವ ಅನ್ನತಕ್ಕಂಥ ತಂದು ಜನಗಳಿಂದ ಆಯ್ಕೆ ಮಾಡಿ ಕಳಿಸ್ತಕ್ಕಂಥ ತರದೇ ಹೋಗ್ಬಿಟ್ಟಿದ್ರೆ ಈ ದೇಶದ ಕಥೆ ಏನು ಅಂತ ಭಾಳ ಆಲೋಚನೆ ಮಾಡಬೇಕಾದಂಥ ವಿಚಾರ ಇದು. ಭಾಳ ಆಲೋಚನೆ ಮಾಡಬೇಕಾದಂಥ ವಿಚಾರ, ಭಾಳ ನೋವಿನ ಸಂಗತಿ ಇವೆಲ್ಲ. ಓಕೆ,
ಸರ್, DK Suresh ಅಂತಾರೆ, ದೇವೇಗೌಡರು ಇರ್ಬೋದು, ಕುಮಾರಸ್ವಾಮಿ ಇರ್ಬೋದು, ಯಾವುದೇ ಒಕ್ಕಲಿಗ ನಾಯಕರನ್ನ ಬೆಳೆಯೋದಕ್ಕೆ ಬಿಟ್ಟಿಲ್ಲ ರಾಜಕೀಯವಾಗಿ ಅನ್ನೋದೊಂದು ಪದವನ್ನು ಬಳಸಿ ಮಾತನಾಡ್ತಾರೆ.
ಈಗ ಆಯ್ತು, ಇರಲಿ ಇರಲಿ ಇರಲಿ.
ಯಾಕಂದ್ರೆ ನೀವು ಸಹ ಒಕ್ಕಲಿಗ ಮುಖಂಡರು, ನೀವು MLC ಆಗಿದ್ದೀರಿ.
ಈಗ ಏನಾಗುತ್ತೆ ಇವರೇ, ಇವತ್ತು DK Shivakumar ಅವರು ಏನು ಹೇಳ್ತಾರೋ ನಾನೇನು ಹೇಳ್ತೀನೋ ಜನಗಳು ಅದನ್ನು ನೋಡ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರು ಎಲ್ಲಿ ಬೆಳೆದ್ರಪ್ಪ? ಅವ್ರು ಯಾವ ಕ್ಯಾಸ್ಟು? ಜಮೀರ್ ಅಹಮದ್ ಎಲ್ಲಿ ಬೆಳೆದ್ರು? ಅವ್ರು ಯಾವ ಕ್ಯಾಸ್ಟು? ಬೈರೇಗೌಡರು ಎಲ್ಲಿ ಬೆಳೆದ್ರು? ವರದೇಗೌಡರು ಎಲ್ಲಿ ಬೆಳೆದ್ರು?
JDS ಅನ್ನತಕ್ಕಂಥದ್ದು HD ದೇವೇಗೌಡರ ಒಂದು ಏನು ಆ ಅಖಾಡ ಇದೆಯಲ್ಲ, ಆ ಒಂದು ಅದಕ್ಕೇನಂತಾರೆ ಅದಕ್ಕೆ ಗರಡಿ, ಅಲ್ಲಿ ಬೆಳೆದೋದ್ರ ಇವರೆಲ್ಲ. JDS ರಾಜಕೀಯ ಲೀಡರ್ಗಳನ್ನ ಉತ್ಪತ್ತಿ ಮಾಡತಕ್ಕಂಥ ಒಂದು ಕಾರ್ಖಾನೆ ಇದ್ದಾಗೆ. ಅದು ನಾನು ಹೇಳ್ತಿಲ್ಲ, ನಾಡಿನ ಜನ ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಆಗಿರ್ತಕ್ಕಂಥವ್ರು ಒಂದು ಬಿಳಿ ಶರ್ಟು ಬಿಳಿ ಪಂಚೆ ಹಾಕೊಂಡು ಓಡಾಡ್ತಾರ್ರಿ, ಅಂಥವ್ರು ಹೇಳ್ತಾರ್ರಿ HD ದೇವೇಗೌಡರು ಏನು JDS ಏನಂತಕ್ಕಂಥದ್ದನ್ನು ಅವರು ಎದೆ ತೊಟ್ಟಿ ಹೇಳ್ತಾರೆ. ಸುಮ್ಮನೆ ಏನೋ ಮಾತಾಡಬೇಕು ಅಂತ ಮಾತನಾಡ್ತಕ್ಕಂಥದ್ದು ಸಮಂಜಸ ಅಲ್ಲ. ಅದು ಯಾಕೆ ಸುಳ್ಳುಗಳನ್ನ ಮಾತಾಡ್ತಾರೆ? ಆಮೇಲೆ ಈ ಸುಳ್ಳುಗಳನ್ನ ನಮ್ಮ ಜನ ಯಾಕೆ ನಂಬ್ತಾರೆ? ಬಟ್ ಇದು ತುಂಬ ದಿನ ನಡೆಯೋಲ್ಲ, ತುಂಬ ದಿನ ನಡೆಯೋದಿಲ್ಲ. ಜನ ಭಾಳ ಸೂಕ್ಷ್ಮವಾಗಿ ನೋಡ್ತಿದ್ದಾರೆ. ಇವತ್ತು ಮಾಡೋದು ಅನಾಚಾರ, ಮನೆ ಮುಂದೆ ಬೃಂದಾವನ ಅಂತಕ್ಕಂಥ ರೀತಿ ಏನಿದೆ, ನಾವು ಹಳೇ ಸಿನಿಮಾದಲ್ಲಿ ವಿಲ್ಲನ್ಗಳನ್ನ ನೋಡ್ತಿದ್ವಲ್ಲ, ಪೊಲಿಟಿಷಿಯನ್ಸ್ ಹಳೇ ಸಿನಿಮಾಗಳಲ್ಲಿ, ಮತ್ತು ತೆಲುಗು ಎಸ್ಪೆಷಲಿ ತೆಲುಗು ಸಿನಿಮಾದಲ್ಲಿ ಈ ರಾಜಕೀಯದ ವಿಲ್ಲನ್ಗಳನ್ನ ತೋರಿಸ್ತಾ ಇದ್ರು. ಆ ರೀತಿ ವಿಲ್ಲನ್ಗಳನ್ನ ಇವತ್ತು ಆ ರೀತಿ ಭಾವನೆ ಇರತಕ್ಕಂಥ ರಾಜಕಾರಣಿಗಳನ್ನ, ಕೆಲವು ರಾಜಕಾರಣಿಗಳು, ಎಲ್ಲ ನಾವು ಅಂತ ಹೇಳೋಕ್ಕಾಗೋದಿಲ್ಲ, ಕೆಲವು ರಾಜಕಾರಣಿಗಳು ಇವತ್ತು ಸಿನಿಮಾದಲ್ಲಿ ಏನು ಮಾಡ್ತಾರೆ ಅದನ್ನು ಇವತ್ತು ರಿಯಲ್ ಲೈಫಲ್ಲಿ ಮಾಡಲಿಕ್ಕೆ ಕೆಲವು ರಾಜಕಾರಣಿಗಳು ಹೊರಟಿದ್ದಾರೆ. ಅವರ ಆಟಗಳು ತುಂಬ ದಿನ ನಡೆಯೋದಿಲ್ಲ. ನನಗೊಬ್ರು ನಿನ್ನೆ ಒಬ್ಬರು ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ನೋಡಿ ನಮ್ಮ 13 ಜನನ ಒಬ್ಬರು ಲೀಡ್ರು, JDS ಲೀಡ್ರು ನಮ್ಮನ್ನೆಲ್ಲ ಬಾಂಬೆ ಕಳಿಸ್ಬಿಟ್ರು. ಬಾಂಬೆ ಕಳಿಸ್ಬಿಟ್ಟು ಅದೇ ಲೀಡ್ರು DK Shivakumar ಜೊತೆಗೆ ವಾಪಸ್ ಮನೆ ಕರೆಯಕ್ಕೆ ಬಂದವ್ರೆ.
ಯಾರು ಸರ್?
ಸರಿನಾ? ಅಂತಂಥ ಲೀಡ್ರ್ಗಳನ್ನ ಈ ತಾಯಿ ಈ ನಮ್ಮ ತಾಯಿ ಯಾವುದು ಈ ಭೂಮಿ ತಾಯಿ ಹೊತ್ಕೊಂಡಿದ್ದಾರಲ್ರಿ, ಅವಳು ನಿಜವಾಗ್ಲೂ ನಾವು ತಲೆ ತಗ್ಸ್ಬೇಕಪ್ಪ.
ಯಾರು ಸರ್ ಅಂತವ್ರು?
ಇರಲಿ, ಕಾಲ ಬಂದಾಗ ಹೇಳ್ತೀನಿ ನಾನು.
ಈಗ ಎಲ್ಲ DK Suresh ಅವರು ಕಳೆದ MP election ಸೋತಿ ಹತಾಶರಾಗಿ ಈ ತರ ದೇವೇಗೌಡರ ಫ್ಯಾಮಿಲಿ ಬಗ್ಗೆ ಮಾತನಾಡ್ತಿದ್ರ ಅನಿಸ್ತಿದ್ಯಾ ನಿಮ್ಗೆ?
ನೋಡಿ, DK Suresh ಅವ್ರು ಆಗ್ಬೋದು, ಯಾರೇ ಆಗ್ಬೋದು, ಅವ್ರು ನಿಂತ್ಕೋಬೇಕಾಯಿತು,
ಚನ್ನಪಟ್ಟಣದಲ್ಲಿ ಅವರೇ ನಿಂತ್ಕೋಬೇಕಿತ್ತಂತೀರಾ?
ನಿಂತ್ಕೋಬೇಕಿತ್ತು.
ಎಸ್,
ಏನಕ್ಕೆ ಸರ್?
ಅದು ತೋರಿಸ್ಬೇಕು ಅಂದರೆ
ಅವ್ರ ತಾಕತ್ತಾಗ ಗೊತ್ತಾಗಲ್ಲ ಅಂತೀರಾ?
ತಾಕತ್ತಿನ ಪ್ರಶ್ನೆ ಮಾತಾಡೋದಿಲ್ಲ ನಾನು, ಜನಪ್ರಿಯತೆ,
ವಾಸ್ತವತೆ ಗೊತ್ತಾಗಿಲ್ಲ ಅಂತೀರ?
ವಾಸ್ತವತೆ ಗೊತ್ತಾಗೋದು.
ಹ್ಮ್ ಹ್ಮ್
ಪಾಪ ಆ ಯೋಗೇಶ್ ಕರ್ಕ ಬಂದು ಅವ್ರಿಗೆ ಇವತ್ತು ಬಲಿಪಶು ಮಾಡ್ತಾವ್ರೆ, ಇವತ್ತು
ಯೋಗೇಶ್ ಮಲ್ಲಿಕಾರ್ಜುನ್ ನಿಮ್ಮ ಪ್ರಕಾರ ಡಿಕೆ ಸುರೇಶ್ ನಿಂತ್ಕೋಬೇಕಿತ್ತು ಅಲ್ಲಿಗೆ ಅಂತೀರಿ?
ನಿಂತ್ಕೋಬೇಕಿತ್ತು.
ಹ್ಮ್ ಹ್ಮ್
ಅದು ಗೊತ್ತಾಗೋದು.
ಯಾರು?
What is HD Deve Gowda family, what is JDS, what is Vokkaligas,
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಗೊತ್ತಾಗೋದು ಯಾರ ಹಿಂದ್ಗಡೆ ಇದೆ ಸಮಾಜ ಅಂತ ಹೇಳಿ.
ಈಗ ಸರ್
ಈಗ 100% ನಿಖಿಲ್ ಕುಮಾರಸ್ವಾಮಿ ಗೆಲ್ತಾರೆ.
ಅಂದ್ರೆ ಎಲ್ಲ ಸಂಪೂರ್ಣ ಒಕ್ಕಲಿಗರೆಲ್ಲ
Not only Vokkaligas, ಇಡೀ ಸಮಾಜ, ಇವನ್ ಮುಸಲ್ಮಾನ್ ಬಂಧುಗಳು ಕೂಡ ಇವತ್ತು ಕೊನೆ ಪಕ್ಷ 10,000 ಓಟ್ ಹಾಕ್ತಾರೆ ಇವತ್ತು.
ಇಡೀ ಸಮಾಜ. ಹ್ಮ್ ಹ್ಮ್ ಹ್ಮ್
ಅವ್ರು ಕೇಳ್ತಾರೆ, JDS ನಮ್ಗೇನು ಅನ್ಯಾಯ ಆಗಿದೆ, ಕುಮಾರಸ್ವಾಮಿ ನಮ್ಗೇನು ಅನ್ಯಾಯ ಮಾಡಿದ್ದಾರೆ, ಈಗ ವರ್ಷ ಅಂತ ಬರ್ಕತ್ತವ್ರು RTC ಎಲ್ಲ, ಅದೇನು ತಪ್ಪಲ್ವ ಅದು ರೀ? ತಪ್ಪಲ್ವಪ್ಪ? ಆ ರಕ್ತ ಕುದೀತದಲ್ರಿ ನಮಗೇನೆ. ಆ ಜಮೀನು ಕಳ್ಕೊಂಡಂತ ರೈತರಿಗೆ ಹೆಂಗೆ ಆಗ್ಬೇಕ್ರಿ?
ಹಾಂ, ಹೌದು
ಸುಮಾರು 50-60 ವರ್ಷಗಳು, ನೂರಾರು ವರ್ಷಗಳಿಂದ ಮಾಡ್ಕೊಂಡು ಬಂದು ಇವತ್ತು ನಾಳೆ ಬೆಳಿಗ್ಗೆ RTC works ಅಂತ ಬಂದರೆ ಅವನು ಹೇಗೆ ಅವನು ಇಂಥದ್ದೆಲ್ಲ ಮಾಡ್ತಾರಲ್ಲಪ್ಪ, ಯಾಕಪ್ಪ? ತಾಯಿ ಚಾಮುಂಡೇಶ್ವರಿ ಒಳ್ಳೇದು ಮಾಡ್ತಾರೇನ್ರಿ ಅವ್ರಿಗೆ? ಆ ರೈತರು ಶಾಪ ತಟ್ಟಲ್ವೇನ್ರಿ? ಸ್ವಲ್ಪ ಅರ್ಥ ಮಾಡ್ಕೊಳ್ಳಿವ್ರೆ. ನಿಮ್ದೊಂದು ಕ್ಯಾಮ್ರಾ ಬಿದ್ದೋದ್ರೆ ನೀವು ತಡೆಯೋಕ್ಕಾಗೋದಿಲ್ಲ.
ಹೌದು
ಹೋಗ್ಬೇಕಾದ್ರೆ ಬೈಕಲ್ಲಿ ಹೋಗ್ಬೇಕಾದ್ರೆ ಆ ಕ್ಯಾಮ್ರಾ ಇನ್ನು ಕೆಳಗಡೆ ಬಿದ್ದುಬಿಟ್ಟು ಅದೇನೂ ಆಗಿರಲ್ಲ, ಬಿದ್ದ ತಕ್ಷಣ ಎತ್ಕೊಳ್ಳೋ ಗಂಟೆ ನಿಮಗೆ ಗಾಬರಿ ಓ ಗಾಬರಿ, ಏನಾಗೋಯ್ತಪ್ಪ ಅಂತೇಳಿ.
ಆದ್ರೂ ಹೌದು
ಇವತ್ತು ನೂರಾರು ವರ್ಷಗಳಿಂದ ಮಾಡ್ಕೊಂಡ್ಬಂದು ಅದರಲ್ಲೇ ಬೆಳೆದು ಅದರಲ್ಲೇ ಉಂಡು ಅದರಲ್ಲೇ ಸಂಸಾರ ಸಾಕೊಂಡು ಅದರಲ್ಲೇ ಜೀವನ ಮಾಡ್ಕೊಂಡು ಹೋಗ್ತಿರ್ತಕ್ಕಂಥ ಜನಗಳಿಗೆ ಬೆಳಿಗ್ಗೆ ಎದ್ರೆ ಆರ್ಟಿಸ್ಟ್ನಲ್ಲಿ ವರ್ಕ್ಸ್ ಅಂತ ಬಂದ್ಬಿಟ್ರೆ ಅವನು ಏನ್ರಿ ಆಗಬೇಕು? ನಿಜವಾಗ್ಲೂ ಅದ್ರ ಬಗ್ಗೆ ಭಾಳ ಹೋರಾಟ ಮಾಡಬೇಕು ಇವತ್ತು. ಇನ್ಕ್ಲೂಡಿಂಗ್ DK Shivakumar ಕೂಡ ರೈತರ ಕಾಂತಾನಿಂದ ಬಂದವರು.
ಹೌದು
ಅವರಪ್ಪ ಅವರಪ್ಪ ಅವರಪ್ಪನ ಕಾಲದಲ್ಲಿ ನಾವು ರಾಜಕಾರಣಿ ಆಗಿರಲಿಲ್ಲ. ಏನು ಅನಿಶ್ಚಿತ HD ಇವರು ಯಾರು SM Krishna ಅವರು ಮತ್ತು ಬಂಗಾರಪ್ಪನವರು ಆಶೀರ್ವಾದ ಸಿಕ್ತು, ಇವತ್ತು ಬೆಳೆದಿ ಮಟ್ಟಕ್ಕೆ ಹೋದರು. ಆದರೆ ಅವರ ಸಿದ್ಧಾಂತಗಳು ನಿಮ್ಗೆ ಯಾಕಪ್ಪ ಇಲ್ಲ?
ಹೌದು.
ಅವರ ತತ್ವ ನೀತಿಗಳು ಸಿದ್ಧಾಂತಗಳು ನಿಮಗೆ ಯಾಕಿಲ್ಲ? ಮಾತೆತ್ತಿದ್ರೆ ಅವನು ಯಾರಾಗಿರಲಿ ಏಕವಚನ ಮಾತಾಡೋದು ಏನು ಸಂಸ್ಕೃತಿ ರೀ ಇದು? ಕಾಂಗ್ರೆಸ್ ಸಂಸ್ಕೃತಿ ಅಂದ್ರೆ ಕಾಂಗ್ರೆಸ್ಗೆ ಇತಿಹಾಸ ಇದೆ ರೀ. ಕಾಂಗ್ರೆಸ್ ಪಕ್ಷವನ್ನು ದೊಡ್ಡ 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 ಇವತ್ತು ಮಹಾನ್ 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 ಜ್ಞಾನಿ ಮಹಾನ್ ವ್ಯಕ್ತಿಗಳೆಲ್ಲ ಕಟ್ಟಿದಂಥ ಪಕ್ಷ. ಆ ಪಕ್ಷದ ಮರ್ಯಾದೆ ಕಳೀತಿದ್ರಲ್ರಿ.
ಬದಲಾವಣೆ ಮಾಡ್ಕೊಳ್ರಪ್ಪ ನಿಮ್ಮ ತಮ್ಮಯ್ಯ.
ಸರ್, ಈಗ ಜಿ.ಟಿ. ದೇವೇಗೌಡರು ಹೇಳ್ತಾರೆ, ಯಾಕೆ ಸರ್ ನೀವು ಚನ್ನಪಟ್ಟಣದ ಬೈ ಎಲೆಕ್ಷನ್ಗೆ ಪ್ರಚಾರಕ್ಕೆ ಹೋಗ್ಲಿಲ್ಲ ಅಂದದಕ್ಕೆ ಸ್ಟಾರ್ ಪ್ರಚಾರಕರ ಪಟ್ಟಿಯಲ್ಲಿ ನಿಮ್ಮ ಹೆಸರಿರಲಿಲ್ಲ, ಅದಕ್ಕೆ ಹೋಗ್ಲಿಲ್ಲ ಅಂತ ಅಂತಾರೆ ಸರ್. ನಾನು ಕೋರ್ ಕಮಿಟಿ ಅಧ್ಯಕ್ಷ, ಅದಕ್ಕೆ ಹೋಗ್ಲಿಲ್ಲ.
ಸರಿ ಸರಿ, ಸ್ಟಾರ್ ಕ್ಯಾಂಪೇನರ್ಸ್ ಅವ್ರ ಹೆಸರು ಇರಲಿಲ್ಲ. ಯಾಕೆ ಇರಲಿಲ್ಲ? ಈಗ ನಾನು ನಿಮ್ಮ ಮನೆಗೆ ಬಂದು ನೀವು ಊಟ ಮಾಡೋ ಟೈಮ್ ನಾನು ಬಂದಿದ್ದೀನಿ, ನಾನು ಯಾಕೆ ನೀವು ಊಟ ಕರಿತಿಲ್ಲ?
ಹ್ಮ್ ಹ್ಮ್ ಹ್ಮ್
ನಾನಾಗ ಇರಬೇಕಲ್ಲ ಪಕ್ಷಕ್ಕೆ.
ಹ್ಮ್ ಹ್ಮ್.
ನೀವು ವೇದಿಕೆ ಮೇಲೆ, ಸ್ಟೇಜ್ ಮೇಲೆ ನಿಮ್ಮ ಲೀಡ್ರು, ನಿಮ್ಮ ಪಕ್ಷದ ಅಧ್ಯಕ್ಷರು, ನಿಮ್ಮ ರಾಜಕೀಯ ಬೆಳೆಸ್ತಕ್ಕಂಥ ಅವ್ರ ಹೆಸರು ಹೇಳ್ಕೊಂಡೇ ಬೆಳಿಬೇಕು ರೀ. ಪಕ್ಷ ಬಿಟ್ಟು HD Deve Gowda ಹೆಸರು ಬಿಟ್ಟು ಈ ಎಲೆಕ್ಷನ್ ನಿಂತ್ಕೊಂಡು ಯಾರು ಗೆಲ್ಲಕ್ಕಾದ್ರೆ ನೋಡ್ಲಿ ಕಣ್ರಿ,
ಜಿ.ಟಿ. ದೇವೇಗೌಡರು ಸರ್.
ಅವ್ರ ಯಾರಿಗೆ ಆಗ್ಬೋದು?
ಹ್ಮ್ ಹ್ಮ್.
ಆ ಒಂದು ಶಕ್ತಿ ಇರ್ತಕ್ಕಂಥ ವ್ಯಕ್ತಿನ ನೀವು ಸಾರ್ವಜನಿಕವಾಗಿ ಒಂದು ರಾಜ್ಯ, ಒಂದು ಇಡೀ ಪ್ರಪಂಚ ನೋಡ್ತಕ್ಕಂಥ ಕಾರ್ಯಕ್ರಮ ಅದು.
ಇಲ್ಲ.
ಆ ಕಾರ್ಯಕ್ರಮದಲ್ಲಿ ನೀವು ನಿಮ್ಮ ನಾಯಕರ ರಾಜೀನಾಮೆ ನೀವು ಕೇಳ್ತಿರಲ್ಲಪ್ಪ, ಯಾರ ಹೆಸರು ಹೇಳ್ಕೊಂಡು ನೀವು ಚುನಾವಣೆ ಗೆಲ್ತೀರೋ? ಒಂದ್ಸರಿ ಹೇಳಿದ್ದೆ ಗೊತ್ತಾ ನಾನು ನಿಮಗೆ, ಕತ್ತೆ ಮೇಲೆ ರಾಮನ್ ಫೋಟೋ ಇಟ್ಟು ಮೆರವಣಿಗೆ ಮಾಡೋದು, ಆ ಫೋಟೋ ಇಟ್ಮೇಲೆ ಕತ್ತೆ ಓಡಿಸಿದ್ರೆ ಊರೆಲ್ಲ ಓಡಾಡ್ಸಿ ಹೊಡಿತಾರಲ್ಲ. ನಾನು ಎಷ್ಟು ಸರಿ ಹೇಳಲಿ ಅದನ್ನು? ಅದ್ಯಾಕೆ ನೀವು ಅದನ್ನು ಮರಿತೀರಿ? ಸಾರ್ವಜನಿಕವಾಗಿ ನೀವು ಮಾತಾಡುವಾಗ ಯಾಕೆ ನಿಮ್ಮ ನಾಯಕರ ರಾಜೀನಾಮೆ ಕೇಳ್ತೀರಿ?
ಅದ ಕಾರಣಕ್ಕೆ ಪಟ್ಟಿಯಿಂದ ಹೆಸರು ಕೈ ಬಿಡುತ್ತಾ ಅಂತ ಸರ್?
ಪಟ್ಟಿಯಿಂದ ಹೆಸರು ಬಿಟ್ಟದ್ದು ಅದಕ್ಕೋಸ್ಕರ ಅಲ್ಲದೆ ಹೋದ್ರೂ ನಮ್ಮ ನಾಯಕರ ಮನಸ್ಸಲ್ಲಿ ಬೇಜಾರಾಗಿದ್ದೀರಿ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಅವಶ್ಯಕತೆ ಇಲ್ಲ ಅಂತೀರಾ?
ಅವಶ್ಯಕತೆ ಇಲ್ಲದ ಪ್ರಶ್ನೆ ನಾನು ಮಾತಾಡೋದಿಲ್ಲ, ಅದನ್ನು ತೀರ್ಮಾನ ಮಾಡೋದು ನಮ್ಮ ಹೈಕಮಾಂಡ್.
ಹ್ಮ್ ಹ್ಮ್ ಹ್ಮ್
ಅದು ನನ್ನ ವೈಯಕ್ತಿಕವಾದ ನನ್ನ ವಿಚಾರಗಳು ನಾನು ಹೇಳ್ತಾ ಇದ್ದೀನಿ, ಇದು ನನ್ನ ಪರ್ಸನಲ್ ವಿಚಾರ. ಇದು
ಹ್ಮ್ ಹ್ಮ್.
ನಮ್ಮ ನಾಯಕರುಗಳು ಅವ್ರನ್ನ ಯಾಕೆ ಕರೀಲಿಲ್ಲ, ಯಾಕೆ ಬಿಟ್ರು, ಅದನ್ನು ಅವ್ರನ್ನ ಕೇಳೋಣ. ನನ್ನ ಅನಿಸಿಕೆ ಪ್ರಕಾರವಾಗಿ ಒಂದು ಸ್ಟೇಜ್ ಮೇಲಿದ್ದಾಗ ಇಡೀ ಪ್ರಪಂಚ ನೋಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ನೀವು ನಿಮ್ಮ ಪಕ್ಷದ ನಿಮ್ಮ ಅಧ್ಯಕ್ಷರ ರಾಜೀನಾಮೆ ನೀವು ಕೇಳ್ತಿರಲ್ಲಪ್ಪ, ಅವ್ರ ರಾಜೀನಾಮೆ ನೀವು ಒಬ್ಬ ಪಾರ್ಟಿನಲ್ಲಿ ಒಬ್ಬರ ನಾಯಕರಾಗಿ, ಒಂದು ಸಮಾಜ ಒಬ್ಬ ಮುಖಂಡರಾಗಿ ನೀವು ಕೇಳಿ ಮಾತಾಡಿದಂಥ ಮಾತುಗಳಲ್ಲಿ NDA ಪಕ್ಷದಲ್ಲಿ ನಮ್ಮ ಕುಮಾರಣ್ಣವ್ರು ಇದ್ದಾರೆ, NDA ಪಕ್ಷದಲ್ಲಿದ್ದಾರೆ. ಆ ಪಕ್ಷದೊಳಗಡೆ ನಮ್ಮ ನಾಯಕರ ಬಗ್ಗೆ ಯಾವ ಭಾವನೆಗಳು ಬರ್ಬೋದು, ಏನು ಡ್ಯಾಮೇಜಸ್ ಆಗ್ಬೋದು? ನೀವು ಡ್ಯಾಮೇಜಸ್ ಮಾಡಲಿ ಅಂತ ಹಿಂಗೆಲ್ಲ ಮಾತಾಡ್ತೀರಾ?
ಪಾರ್ಟಿ ಏನಾರಾಗಲಿ, ಪಾರ್ಟಿ ಪ್ರೆಸಿಡೆಂಟ್ ಏನಾರಾಗಲಿ, ಆ ಪಾರ್ಟಿ ಇರ್ತಕ್ಕಂಥ ವರ್ಕರ್ಸ್ಗಳು, ಪಾರ್ಟಿ ಫಾಲೋಯರ್ಸ್ಗಳು, ಪಾರ್ಟಿ ವರ್ಕರ್ಸ್ಗಳದ್ದು ಅವ್ರದ್ದು ರಾಜಕೀಯ ಭವಿಷ್ಯ ಏನಾರ ಹಾಳಾಗಿ ಹೋಗ್ಬಿಡ್ಲಿ, ನಿಮ್ಮ ಭವಿಷ್ಯಕ್ಕೋಸ್ಕರವಾಗಿ, ನಿಮ್ಮ ಇದಕ್ಕೋಸ್ಕರವಾಗಿ ನೀವು ಇಡೀ ಪಾರ್ಟಿನೇ ಬಲಿ ಕೊಡ್ತೀರಿ ಅಂದರೆ, ಈಗ ನಮ್ಮ ಸಾರಾ ಮಹೇಶ್ ಹೇಳ್ತಾರೆ ಪಾರ್ಟಿ ನಮ್ಮ ತಾಯಿ ಇದ್ದಂಗೆ ಅಂತ ಹೇಳ್ತಾರೆ. ನೀವು ಅಂಥ ತಾಯಿನೇ ನೀವು ಇದು ಮಾಡಿಬಿಟ್ರೆ ಹೆಂಗೆ ಸಾರ್ವಜನಿಕವಾಗಿ? ಪಕ್ಷ ತಾಯಿ ಇದ್ದಾಗೆ ನೀವು ಆ ತಾಯಿನ ಲೆಕ್ಕ ತಗೊಳ್ದಲ್ಲಿ ಮಾತಾಡ್ತೀರಾ ಅಂದರೆ what is your commitment? ನೀವು ಮಾತಾಡ್ತೀರಿ ಮುಂದಿನ ಪೀಳಿಗೆಗೆ ಏನು ಕೊಟ್ಟು ಹೋಗೋದು, ಮುಂದಿನ ಜನ್ರೇಷನ್ಗೆ ನಾವು ಏನು ಬಿಟ್ಬಿಟ್ಟು ಹೋಗೋದು ಅಂತಿರಲ್ಲ, ಇದನ್ನು ಬಿಟ್ಬಿಟ್ಟು ಹೋಗೋದು ನೀವು.
ಏನು ಆಕ್ಷನೇ ಆಗ್ಲಿಲ್ವಲ್ಲ ಸರ್, ಮಾತಾಡ್ತು ನಿಮ್ಮ ಕಮಿಟಿ ಅದು ಹೈಕಮಾಂಡ್ ಏನಕ್ಕೆ ಆಕ್ಷನೇ ತಗೊಳ್ಳಿಲ್ಲ?
ಅದನ್ನು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ.
ನೀವ್ಯಾರು ಒತ್ತಡ
ಅದನ್ನು HD ದೇವೇಗೌಡರು ಸಾಹೇಬ್ರಿದ್ದಾರೆ, ಕುಮಾರಣ್ಣ ಸಾಹೇಬ್ರಿದ್ದಾರೆ.
ನೀವೇನು ಒತ್ತಡ ಹಾಕ್ಲಿಲ್ವ ಸರ್?
ನಾವು ಒತ್ತಡವನ್ನು ಹಾಕ್ಲಿಕ್ಕಿನ್ನೂ ಅಂತ, ಯಾಕೆಂದರೆ ಆ ಮಾತು ಮುಗಿದ ತಕ್ಷಣ ಚುನಾವಣೆ ಬಂತು, ಇನ್ನು ಅದ್ರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥ ಇನ್ನೂ ವೇದಿಕೆ ಬರಬೇಕು, ಆ ಒಂದು ಸಂದರ್ಭಗಳು ಬರಬೇಕು. ಆ ಸಂದರ್ಭದಲ್ಲಿ ನಮ್ಮ ಒಂದು ವೈಯಕ್ತಿಕ ನನ್ನ ನಿಲುವೇನು, ನನ್ನ ಒಂದು ನನ್ನ ಮೈಂಡ್ ಒಳಗಡೆ ನನಗೇನು ಬರ್ತಾ ಇದೆ, ನನಗೇನು ಅನಿಸಿದೆ ಅದು ನಾನು ತೋರ್ಪಡಿಸ್ಕೊತೀನಿ ನಾನು. Thank you.
Okay sir.